ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಇಲಾಖೆಯಿಂದ ಭರವಸೆ, GST ಗೊಂದಲಕ್ಕೆ ತೆರೆ. ನೋಟಿಸ್ ಬಂದಿದೆಯೆಂದರೆ ದಂಡ ಕಟ್ಟಲೇಬೇಕೆಂಬುದು ತಪ್ಪು ಕಲ್ಪನೆ. ನೋಟಿಸ್ಗೆ ನೀವು ನೀಡುವ ಉತ್ತರದ ಆಧಾರದ ಮೇಲೆ ತೆರಿಗೆ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಬಹುದು. ಬೆಂಗಳೂರಿನ ಕೋರಮಂಗಲ ಪ್ರದೇಶದ ವ್ಯಾಪಾರ ವಲಯದಲ್ಲಿ ಇತ್ತೀಚೆಗೆ ಹೆಚ್ಚು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ ಅಂದರೆ GST notice. ತಮ್ಮ ಅಂಗಡಿಗಳ ಮೂಲಕ ನಿರಾಳವಾಗಿ ಉದ್ಯಮ ನಡೆಸುತ್ತಿದ್ದಂತಹ ಸಂದರ್ಭದಲ್ಲಿ ಕೆಲವರಿಗೆ ಅಧಿಕಾರಿಗಳಿಂದ ನೋಟಿಸ್ ಬಂದು ಹೋಯಿತು. ಇದರಿಂದ ವ್ಯಾಪಾರಿಗಳು ಆತಂಕಕ್ಕೆ ಒಳಗಾದರು. ಆದರೆ ನೋಟಿಸ್ನಲ್ಲಿ ಉಲ್ಲೇಖಿಸಿರುವಷ್ಟು GST ಅಥವಾ ದಂಡ ಪಾವತಿ ಕಡ್ಡಾಯವಲ್ಲ ಎಂಬ ತೆರಿಗೆ ಇಲಾಖೆಯ ಸ್ಪಷ್ಟನೆ ಈ ಆತಂಕವನ್ನು ಕೆಲವಷ್ಟಾದರೂ ತಣಿಸಿದೆ. ಈ ವಿಡಿಯೋದಲ್ಲಿ GST ತಿಳಿಯಿರಿ ಎಂಬ ಸಭೆಯಲ್ಲಿ ಅಧಿಕಾರಿಗಳು ನೀಡಿದ ಪ್ರಮುಖ ವಿವರಗಳು ಹಾಗೂ ಸಣ್ಣ ವ್ಯಾಪಾರಿಗಳಿಗೆ ನೀಡಿದಂತಹ ಮಾರ್ಗದರ್ಶನಗಳನ್ನು ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಸರಳವಾಗಿ ವಿವರಿಸ್ತಾ ಇದ್ದೇನೆ. ನೋಟಿಸ್ ಬಂದಿದೆ ಅಂದರೆ ದಂಡ ಕಟ್ಟಲೇಬೇಕು ಎಂಬುದು ತಪ್ಪು ಕಲ್ಪನೆ. ಕೋರಮಂಗಲ ವ್ಯಾಪ್ತಿಯಲ್ಲಿ ಸುಮಾರು 850 ವ್ಯಾಪಾರಿಗಳಿಗೆ ನೋಟಿಸ್ ನೀಡಲಾಗಿದೆ. ಇವುಗಳಲ್ಲಿ ಹಲವರು ಹಣ್ಣು, ತರಕಾರಿ, ಹೂವು, ಡೈರಿ ಉತ್ಪನ್ನಗಳ ವ್ಯಾಪಾರದಲ್ಲಿ ತೊಡಗಿದ್ದವರು. ಈ ವ್ಯಾಪಾರಗಳ ಆಧಾರದ ಮೇಲೆ ನೋಟಿಸ್ನಲ್ಲಿ ಉಲ್ಲೇಖಿಸಿರುವಷ್ಟು GST ಪಾವತಿ ಕಡ್ಡಾಯವಲ್ಲ ಎಂದು ವಾಣಿಜ್ಯ ತೆರಿಗೆ ಜಂಟಿ ಆಯುಕ್ತ ಮೀರಾ ಪಂಡಿತ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಅವರು ಹೇಳಿರೋ ಪ್ರಕಾರ ನೋಟಿಸ್ಗೆ ನೀವು ನೀಡುವ ಉತ್ತರದ ಆಧಾರದ ಮೇಲೆ ತೆರಿಗೆ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಬಹುದು. ಇದರಿಂದ ಅರ್ಥವಾಗುವುದು, ನೋಟಿಸ್ ಬಂದ ತಕ್ಷಣ ಹೆದರಿ ದಂಡ ಪಾವತಿಸುವ ಅಗತ್ಯ ಇಲ್ಲ. ಪ್ರತಿ ನೋಟಿಸ್ಗೆ ಸೂಕ್ತ ಉತ್ತರ ನೀಡಿದರೆ ವಿಷಯವನ್ನು ಸ್ಪಷ್ಟಪಡಿಸಬಹುದಾಗಿದೆ. ಯಾವ ವಸ್ತುಗಳಿಗೆ ಎಷ್ಟು GST ಇರುತ್ತೆ, ಯಾವುದಕ್ಕೆ ಇಲ್ಲ, ಇದು ಬಹುತೇಕ ವ್ಯಾಪಾರಿಗಳು ತಿಳಿದುಕೊಳ್ಳಬೇಕಾದಂತಹ ಅತಿ ಮುಖ್ಯವಾದ ಅಂಶ. GST ವಿನಾಯಿತಿ ಇರುವ ಉತ್ಪನ್ನಗಳು ಯಾವುದು ಅಂತ ನೋಡೋದಾದರೆ ಹಣ್ಣು, ತರಕಾರಿ, ಹಾಲು, ಹೂವು, ನೈಸರ್ಗಿಕ ಆಹಾರ ಪದಾರ್ಥಗಳು, ಇವು GST ವಿನಾಯಿತಿ ಇರುವಂತಹ ಆಹಾರ ಪದಾರ್ಥಗಳು. ಇನ್ನು GST 28% ಇರುವ ಉತ್ಪನ್ನಗಳು ಯಾವುವು ಅಂತ ಹೇಳಿದರೆ ಸಿಗರೇಟು, ಗುಟ್ಕಾ, ಆಲ್ಕೋಹಾಲಿಕ್ ಬೆವರೇಜ್ಗಳು. ಹೀಗಾಗಿ ವ್ಯವಹಾರದ ಸ್ವಭಾವವೇ ನಿಮ್ಮ ತೆರಿಗೆ ಹೊಣೆಗಾರಿಕೆಯನ್ನು ನಿರ್ಧರಿಸುತ್ತೆ. ಸಣ್ಣ ವ್ಯಾಪಾರಿಗಳು ತಮ್ಮ ವ್ಯಾಪಾರದ ಕುರಿತು ಸ್ಪಷ್ಟ ಮಾಹಿತಿ ನೀಡಿದರೆ ಅಪಮೌಲ್ಯದ GST ನಿಗದಿಯನ್ನು ತಡಿಬಹುದು.
ನೀವು ಇದುವರೆಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಒತ್ತುವುದನ್ನ ಮಾತ್ರ ಮರಿಬೇಡಿ.
ನೋಟಿಸ್ ಆಧಾರ ಏನು?
2025ರ ಜನವರಿಯಲ್ಲಿ ಫೋನ್ಪೇ, ಪೇಟಿಎಂ ಮುಂತಾದ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಂದ ವ್ಯವಹಾರದ ಡೇಟಾವನ್ನು ತೆಗೆದು ಇಲಾಖೆ ಪಡೆದುಕೊಂಡಿರುವಂತಹ ಈ ಡೇಟಾ ಆಧಾರದ ಮೇಲೆ GST ಮಿತಿಯನ್ನು ಮೀರಿಸಿದ ವ್ಯಾಪಾರಿಗಳನ್ನು ಗುರುತಿಸಲಾಗಿದೆ. ಕೋಟ್ಯಂತರ ರೂಪಾಯಿಗಳ ವಹಿವಾಟು ಮಾಡಿದವರಿಗೆ ನೋಟಿಸ್ ನೀಡಲಾಗಿದೆ. ಇದರೊಂದಿಗೆ ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸುವ ಸಂಸ್ಥೆಗಳ ಮಾಹಿತಿಯನ್ನು ಕೂಡ ರೇರಾನಿಂದ ಪಡೆದು ಕ್ರಮ ಜರುಗಿಸ್ತಾ ಇದ್ದಾರೆ. ಯಾವ ವ್ಯವಹಾರ ಮಟ್ಟಕ್ಕೆ GST ನೋಂದಣಿ ಬೇಕು? ಪ್ರಸ್ತುತ GST ಮಿತಿಗಳು ಸೇವಾ ವಲಯಕ್ಕೆ 20 ಲಕ್ಷ ಹಾಗೆ ಸರಕು ವಲಯಕ್ಕೆ 40 ಲಕ್ಷ GST ಮಿತಿ ಇರುತ್ತೆ. ಈ ಮಿತಿಗಳನ್ನು 8 ವರ್ಷಗಳ ಹಿಂದೆಯೇ ನಿಗದಿಪಡಿಸಲಾಗಿದೆ. ಆದರೆ ಇತ್ತೀಚೆಗೆ ವ್ಯಾಪಾರದ ವೆಚ್ಚ, ಉತ್ಪನ್ನದ ಬೆಲೆ, ದೈನಂದಿನ ವ್ಯವಹಾರದ ಬದಲಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಮಿತಿಗಳನ್ನು ಪರಿಷ್ಕರಿಸಬೇಕು ಎಂಬ ಬೇಡಿಕೆ ಹೆಚ್ಚಾಗಿದೆ. ವ್ಯಾಪಾರಿಗಳು ಮನವಿ ಮಾಡಿರೋದು ಸೇವೆಗೆ 50 ಲಕ್ಷ ಹಾಗೂ ಸರಕುಗಳಿಗೆ 1 ಕೋಟಿ. ಇದನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪರಿಗಣಿಸಬಹುದಾಗಿದೆ ಎಂದು ಅಧಿಕಾರಿಗಳು ಸೂಚಿಸಿದ್ದಾರೆ. ಹಾಗೆ ಆದರೆ ಅಂತಿಮ ತೀರ್ಮಾನ GST ಕೌನ್ಸಿಲ್ನಲ್ಲಿ ಕೈಗೊಳ್ಳಬೇಕು. GST ನೋಂದಣಿಗೆ ಅಡ್ಡಿಗಳು, ವ್ಯಾಪಾರಿಗಳ ಕಳವಳ. ಸಭೆಯಲ್ಲಿ ವ್ಯಾಪಾರಿಗಳು GST ನೋಂದಣಿಗೆ ಸಂಬಂಧಿಸಿದ ಅನೇಕ ಅಡ್ಡಿಗಳನ್ನು ಪ್ರಸ್ತಾಪಿಸಿದರು. ಲೆಕ್ಕಪತ್ರ ನಿರ್ವಹಣೆ. ನೋಂದಣಿ ಮಾಡಿದ ಬಳಿಕ ಲೆಕ್ಕಪತ್ರಗಳನ್ನು ನಿರ್ವಹಿಸಲು ಅಕೌಂಟೆಂಟ್ ನೇಮಕ ಅಗತ್ಯ ಇದೆ. ಇದರಿಂದ ಹೆಚ್ಚುವರಿ ವೆಚ್ಚ ಉಂಟಾಗುತ್ತೆ. ಅಧಿಕಾರಿಗಳ ಲಂಚದ ಬೇಡಿಕೆ. ಹಲವರು ಹೇಳಿದ್ದು ರು 2,000 5,000ವರೆಗೆ ಹಣ ಕೇಳ್ತಾರೆ. ನೋಂದಣಿಗೆ ಅನುಮೋದನೆ ನೀಡುವ ಮೊದಲು ಈ ಹಣ ಕೊಡಬೇಕಾಗುತ್ತೆ. ಇನ್ನು ಭೂಮಾಲೀಕರ ದಾಖಲೆ. ಗುತ್ತಿಗೆ ಜಾಗದಲ್ಲಿರುವ ವ್ಯಾಪಾರಸ್ಥರಿಗೆ ಮಾಲೀಕರಿಂದ ದಾಖಲೆ ಪಡೆಯುವುದು ಬಹಳ ಕಷ್ಟ. ಇದರಿಂದ ಅರ್ಜಿ ಅಂಗೀಕಾರ ವಿಳಂಬಗೊಳ್ಳುತ್ತೆ. ಇವು ವ್ಯಾಪಾರಿಗಳಿಗೆ ಗೊಂದಲ ಉಂಟು ಮಾಡುತ್ತಿರುವಂತಹ ಅಂಶಗಳು. ಇನ್ನು ಇದಕ್ಕೆ ಸರ್ಕಾರದ ಪ್ರತ್ಯುತ್ತರ ಮತ್ತು ಪರಿಹಾರ ಮಾರ್ಗಗಳೇನೆಂದರೆ, ಅಧಿಕಾರಿಗಳು ಸಣ್ಣ ವ್ಯಾಪಾರಿಗಳಿಗೆ ಕೆಲವು ಮಾರ್ಗಸೂಚಿಗಳನ್ನ ನೀಡಿದರು. ಅದೇನೆಂದರೆ, ನೋಟಿಸ್ಗೆ ಲಿಖಿತ ಉತ್ತರ ನೀಡಿ, ನಿಮ್ಮ ವ್ಯವಹಾರದ ಸ್ವರೂಪ, ಉತ್ಪನ್ನಗಳ ಸ್ವಭಾವವನ್ನು ತಿಳಿಸಿ, ಸರ್ಕಾರಕ್ಕೆ ಮನವಿ ಸಲ್ಲಿಸಿ. GST ಮಿತಿಗಳ ಹೆಚ್ಚಳ, ಲೆಕ್ಕಪತ್ರದ ನೋಂದಣಿ ಪ್ರಕ್ರಿಯೆ ಸರಳೀಕರಣದಂತೆ ಬೇಡಿಕೆಗಳು ಸರ್ಕಾರದ ಗಮನಕ್ಕೆ ತರಬಹುದು. ಸಾಮೂಹಿಕವಾಗಿ ಪ್ರತಿನಿಧಿಗಳನ್ನು ಒದಗಿಸಿ. ನಿಮ್ಮ ವ್ಯಾಪಾರ ಸಂಘದ ಮುಖಾಂತರ GST ಕೌನ್ಸಿಲ್ಗೆ ಪ್ರಸ್ತಾಪಿಸಲು ಪ್ರತಿನಿಧಿಗಳನ್ನು ಆಯ್ಕೆ ಮಾಡಬಹುದು. GST ಸುಧಾರಣೆಯ ಅಗತ್ಯ. ವ್ಯಾಪಾರಿಗಳ ಧ್ವನಿ ಏನೆಂದರೆ, ಕೋರಮಂಗಲದ ವ್ಯಾಪ್ತಿಯ ಹಲವು ಸಣ್ಣ ವ್ಯಾಪಾರಿಗಳು ತಮ್ಮದೇ ಆದ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಬೇಕರಿ, ಮಾಂಸದ ಅಂಗಡಿ, ಬಟ್ಟೆ ಅಂಗಡಿ, ಹಣ್ಣು ತರಕಾರಿ ಮಾರಾಟದವರು ಇವರನ್ನು ಒಂದು ಚಟುವಟಿಕೆಯಡಿ ಒಂದೇ ರೀತಿಯ ತೆರಿಗೆ ಮಿತಿ ಅನ್ವಯಿಸುವುದು ಅಸಮಾನತೆ ಅನಿಸುತ್ತೆ. ಅವ್ರು ಹೇಳಿದಂತೆ ನಾವು ಲಾಭ ಪಡೆಯೋದೇ ಕಡಿಮೆ, ಇನ್ನು ಸರ್ಕಾರದ ಲೆಕ್ಕ, ರಿಜಿಸ್ಟರ್, ಲೆಕ್ಕಪತ್ರ, ಲಂಚ ಇವೆಲ್ಲ ಸೇರಿ ಬೇಗ ಹೊಡೆತ ಬೀರುತ್ತೆ.
ಹೀಗಾಗಿ ವ್ಯಾಪಾರಿಗಳಿಗೆ ಸಮರ್ಥ ಸಹಾಯ ಹಾಗೂ GST ವ್ಯವಸ್ಥೆಯ ಸುಧಾರಣೆ ತುಂಬ ಅವಶ್ಯಕವಾಗಿದೆ. ತೀರ್ಮಾನ ಏನು ಮಾಡಬೇಕು? ನೋಟಿಸ್ ಬಂದಿದ್ದರೆ ಹೆದರದೆ ಸೂಕ್ತ ಉತ್ತರ ನೀಡಿ. ನಿಮ್ಮ ವ್ಯಾಪಾರದ ಬಗ್ಗೆ ಸ್ಪಷ್ಟ ದಾಖಲೆ ಒದಗಿಸಿ. ಸಾಮೂಹಿಕವಾಗಿ ವ್ಯಾಪಾರಿ ಸಂಘದ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ. ಲಂಚ ಬೇಡಿಕೆ ಎದುರಾದರೆ ಲಿಖಿತ ದೂರನ್ನು ನೀಡಲು ಸಿದ್ಧರಿರಿ. GST ನೋಂದಣಿಗೆ ಬೇಕಾದ ಮಾಹಿತಿಗಳನ್ನು ಸರಿಯಾಗಿ ಸಂಗ್ರಹಿಸಿ. ಮುಗುಳು ನಗು ಭರವಸೆಯ ಬೆಳಕು. ಈ ಮಾದರಿ ಸಭೆಗಳು ಮಾತ್ರವಲ್ಲದೆ ವ್ಯಾಪಾರಿಗಳಿಗೆ ಸ್ಪಷ್ಟ ಮಾಹಿತಿ ನೀಡುವಂತಹ ಬಗೆಯದು GST ಕುರಿತ ಭೀತಿಯನ್ನು ತಪ್ಪಿಸಲು ಸಹಾಯ ಮಾಡುತ್ತೆ. GST ಎಂಬ ಪದಕ್ಕೆ ಅರ್ಥವನ್ನಾಗಲಿ ಸ್ಪಷ್ಟತೆಯನ್ನಾಗಲಿ ಎಲ್ಲರಿಗೂ ತಿಳಿಸಲು ಇದು ಸೂಕ್ತ ಕಾಲ. ಕೋರಮಂಗಲ ವ್ಯಾಪಾರಿಗಳ ಈ ಚಲನೆಯನ್ನು ಇಡೀ ರಾಜ್ಯದ ಸಣ್ಣ ವ್ಯಾಪಾರಿಗಳು ಅನುಸರಿಸಬೇಕು ಎಂಬ ಆಶಯದೊಂದಿಗೆ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.